ಅವ್ರ ಹತ್ರ ಆ್ಯಸಿಡ್ ಎಲ್ಲ ಇರುತ್ತೆ ನೋಡಿ. ಸೊ ಆ ಆ್ಯಸಿಡ್ ಎಲ್ಲ ಹಾಕ್ಬೇಕಾದ್ರೆ ನೋಡಿ, ಇದೇ ಆ್ಯಸಿಡ್. ಸೊ ಇದು ಪಾಪ ಅವ್ರದ್ದು ಕೂಡ ಜೀವನ ಇರುತ್ತೆ. ಸೊ ಮುಂಜಾಗ್ರತೆ ಕ್ರಮನ ವಹಿಸ್ಕೊ, ಸ್ವಲ್ಪ ಹಬೆನಲ್ಲಿ ಬೇಯಿಸ್ಬೇಕು ಚೆನ್ನಾಗಾದ್ರು ಅಂತ ಸಬ್ಸಿಗೆ ಸೊಪ್ಪು ಬೇಳೆನ ಹಾಕಿ ಒಂದ್ಸಾರಿ ಮಿಕ್ಸ್. ಇನ್ನ ಇದಿಷ್ಟೆಲ್ಲ ಮಾಡ್ತಾ ಇರ್ತಾನೆ. ಅವಳ ಬಸ್ ಬಂತು, ಅದೇ ಈ ತರ ಹೊರಗಡೆ ಬಂದು ಅವ್ರಿಗೆ ಏನಾದ್ರು ತಿನ್ಸ್ಕೊಂಡು ಹೋಗ್ತಾ ಇದ್ದೀನಿ. ಮನೆ ಪಕ್ಕದಲ್ಲೇನೆ ಇರೋದು ನಾವು. ಸೊ ಇಲ್ಲಿ ಕೇಳಿದ್ವಿ ನಾವು. ಸೊ ಮತ್ತೆ
ಹಲೋ ನಮಸ್ತೆ ಎಲ್ರಿಗೂ, welcome back to Bhagya's daily vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಮನೆಯಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಸೊ ಅದನ್ನು ಇವತ್ತು ಮೊದಲಿಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ಯಾರು ಕೂಡ ಈ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಅದಕ್ಕೂ ಮುಂಚೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಚೆನ್ನಾಗಿದೆ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ಗೆ ಯಾರಾದರೂ ಬಂದಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದೇ ರೀತಿ ವೀಡಿಯೋನ ನೀವು ಕಂಟಿನ್ಯೂ ಆಗಿ ಫ್ರೀಯಾಗಿ ನಾನು ಹಾಕೋ ಎಲ್ಲ ವೀಡಿಯೋನ ನೋಡ್ಬೋದು. ಸೊ ಇವತ್ತು ನಮ್ಮ ಕೆಳಗಡೆ owner uncle toilet bathroom clean ಮಾಡಬೇಕು ಅಂತ ಹೇಳಿ ಒಂದಿಬ್ಬರು ಜನನ ಕರೆಸಿದ್ರು. ಸೊ ಅವರು ನಮ್ಮನೆಗೂ ಕೂಡ ಬಂದಿದ್ರು. ನಮ್ಮನೆಗೆ ಬರೋಕ್ಕಿಂತ ಮುಂಚೆ ಪಕ್ಕದ ಮನೇಲಿ ಒಂದು ಬಾಟ್ಕಿ ಫ್ಯಾಮಿಲಿ ಇದೆ, ಅಲ್ಲೂ ಕೂಡ ನಮ್ಮ ಥರನೇ ಅವರು. ಸೊ ಅಲ್ಲಿ ಫಸ್ಟ್ ಕ್ಲೀನ್ ಮಾಡೋಕ್ಕೆ ಅಂತ ಹೋಗಿದ್ರಂತೆ ಅವರು. ಅವ್ರು ಹೋದಾಗ ಏನು ಮಾಡಿದ್ದಾರೆ, ಅವ್ರ ಹತ್ರ ಆ್ಯಸಿಡ್ ಎಲ್ಲ ಇರುತ್ತೆ ನೋಡಿ. ಸೊ ಆ ಆ್ಯಸಿಡ್ ಎಲ್ಲ ಹಾಕ್ಬೇಕಾದ್ರೆ ಮೂಗಿಗೆ ಮಾಸ್ಕ್ ಹಾಕಿಲ್ಲ, ಹಾಗೆ ಕೈಗೆ ಕೂಡ ಗ್ಲೌಸ್ ಇಲ್ಲ, ಕಾಲಿಗೂ ಕೂಡ ಸ್ಲಿಪ್ಪರ್ ಇಲ್ದೇನೆ ಅವರು ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆ ಟೈಮ್ನಲ್ಲಿ ಅವರು ಆ ಆ್ಯಸಿಡ್ನ ಹಾಕ್ಬೇಕಾದ್ರೆ ಗಾಢವಾಗಿರುತ್ತೆ ಆ್ಯಸಿಡ್, ಸ್ಮೆಲ್ ಆಗಿರ್ಬೋದು, ಅದೆಲ್ಲ ತುಂಬಾ ಕೆಮಿಕಲ್ ಇರುತ್ತೆ ಅದರಲ್ಲಿ. ಅದನ್ನು ನಾವು ಬಳಸಬೇಕಾದ್ರೆ ಕೆಲವೊಂದಿಷ್ಟು ಮುಂಜಾಗ್ರತೆ ಕ್ರಮಗಳನ್ನು ನಾವು ವಹಿಸ್ಕೊಂಡು ನಾವು ಅದನ್ನು ಬಳಸಬೇಕು. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸೊ ನೋಡಿ, ಇದೇ ಆ್ಯಸಿಡ್ಡು. ಸೊ ಇದು ಹಾಕಿದಾಗ ಅವರಿಗೆ ಡೈರೆಕ್ಟಾಗಿ ಮೂಗೊಳಗಡೆ ಹೋಗಿ ತಲೆಗೆ ನತ್ತಿಗೇರ್ಬಿಟ್ಟಿದೆ. ನತ್ತಿಗೇರಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅನುಭವಿಸಿದ್ರು ಪಾಪ ಅವರು. ಅವ್ರಿಗೆ ಉಸಿರಾಡೋಕ್ಕೆ ತೊಂದರೆ ಆಯಿತು. ಅಷ್ಟೊಂದು ಗಾಢವಾಗಿತ್ತು ಪಾಪ ಅವ್ರಿಗೆ. ತಲೆ ಸುತ್ತು ಬರೋದು, ವಾಂತಿ ಎಲ್ಲನೂ ಒಂದು ರೀತಿ ಅವರು ಪಾಪ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ರು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಆ ಥರ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಈ ಥರದೊಂದು ಕೆಲಸನ ಮಾಡ್ತಾ ಇರಬೇಕಾದ್ರೆ ನಿಮ್ಮ ಒಂದು ಮುಂಜಾಗ್ರತೆ ಕ್ರಮನ ನೀವು ವಹಿಸ್ಕೊಂಡು ಈ ಕೆಲಸನ ಮಾಡಿ. ಅಕಸ್ಮಾತಾಗಿ ಏನಾದರೂ ಪ್ರಾಬ್ಲಮ್ ಆಗಿ ಜೀವಕ್ಕೇನಾದರೂ ಅಪಾಯ ಆದರೆ ಯಾರು ಕೂಡ ವಾಪಸ್ ತಂದು ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಮತ್ತು ಅಲ್ಲಿಂದ ಅವರು ಹೊರಟೋದ್ರು. ನನ್ನ ಹಸ್ಬೆಂಡು ಮತ್ತು ಕೆಳಗಡೆ ಓನರ್ ಅಂಕಲು ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋದರು. ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಬಂದು ಮತ್ತೆ ಬೇರೆಯವರು ಅವ್ರ ಜೊತೆ ಇನ್ನೊಬ್ರು ಇದ್ರು ನೋಡಿ. ಸೊ ಅವ್ರನ್ನ ಕರೆಸಿದೆ ನನ್ನ ಮನೆಗೆ. ಅವರು ಸ್ವಲ್ಪ ಜಸ್ಟ್ ಟಾಯ್ಲೆಟ್ಗೆಲ್ಲ ಆ್ಯಸಿಡ್ ಹಾಕ್ಬಿಟ್ಟು ಹೋದ್ರು. ನಾನು ಅವ್ರಿಗೆ ಹೇಳಿದೆ ನೀವು ಮಾಸ್ಕ್ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆದರೂ ನೀವು ನೋಡ್ತಾ ಇರ್ಬೋದು ಅವರು ಹಂಗೇನೆ ಮಾಡ್ತಾ ಇದ್ದಾರೆ. ಹೇಳಿದ್ರೆ ತಿಳ್ಕೊಬೇಕು, ಅದು ಯಾರೂ ತಿಳ್ಕೊಳ್ಳಲ್ಲ, ತುಂಬಾ ಕೇರ್ಲೆಸ್ಸು, ಏನು ಮಾಡೋಕ್ಕಾಗೋದಿಲ್ಲ, ಅವ್ರಿಗೆ ಅನುಭವ ಆದಾಗಲೇ ಗೊತ್ತಾಗೋದದು. ಸೊ ಅವರು ಕ್ಲೀನ್ ಮಾಡಿದ್ರು. ಸೊ ಟಿಫನ್ ಮಾಡ್ತೀರಾ ಅಂತ ಕೇಳಿದೆ, ಇಲ್ಲ ಬೇಡ ಅಂತ ಹೇಳಿದ್ರು. ಹಾಗಾಗಿ ಟೀ ಕೊಡ್ತಾ ಇದ್ದೀನಿ. ಒಂದು ಕಪ್ ಟೀ ಕುಡಿದು ಹೊರಟೋದ್ರು. ಪಾಪ ಅವ್ರದ್ದು ಕೂಡ ಜೀವನ ಇರುತ್ತೆ, ಅವ್ರದ್ದು ಕೂಡ ಜೀವ ಇರುತ್ತೆ. ಅವ್ರನ್ನ ನಂಬ್ಕೊಂಡು ಎಷ್ಟೋ ಜನ ಮನೇಲಿ ಫ್ಯಾಮಿಲಿ ಇರುತ್ತೆ. ಸೊ ಮುಂಜಾಗ್ರತೆ ಕ್ರಮನ ವಹಿಸ್ಕೊಬೇಕು. ಓಕೆ, ಅವರೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋದರು. ನಾನಿವಾಗ ಅಡುಗೆನ ಶುರು ಮಾಡ್ತಾ ಇದ್ದೀನಿ.
ಇವತ್ತು ಸಬ್ಬಸಿಗೆ ಸೊಪ್ಪಿನ ಪಲ್ಯನ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ನಾನು ಇಲ್ಲಿ ಖಾರನ ರೆಡಿ ಮಾಡ್ಕೊತಾ ಇದ್ದೀನಿ. ಇವ ನಾನು ಪ್ರತಿ ವಾರಕ್ಕೆ ಆಗುವಷ್ಟು, ಒಂದು ವಾರಕ್ಕೆ ನಮಗೆ ಆಗುವಷ್ಟು ಖಾರನ ಒಂದೇ ಸಾರಿ ಮಿಕ್ಸಿ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಶುಂಠಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಒಂದು 4 ಎಸಳಾಗುವಷ್ಟು ಬೆಳ್ಳುಳ್ಳಿನ ಹಾಕ್ಬಿಟ್ಟು ಮಿಕ್ಸರ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸರ್ ಮಾಡ್ತೀನಿ. ಮಿಕ್ಸಿ ಮಾಡಿಬಿಟ್ಟು ನಾನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನನಗೆ ಒಂದು ವಾರ ಆಗುತ್ತೆ. ನನಗೆ ಎಲ್ಲ ಅಡುಗೆಗೂ ಬಳಸೋದಕ್ಕೆ ಒಂದು ವಾರದವರೆಗೂ ಬರುತ್ತೆ. ಸೊ ಈ ಥರ ಮಾಡ್ತಾ ಇರ್ತೀನಿ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಕೂಡ ಈ ಥರ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಕೆಲಸನೂ ಈಸಿ ಆಗುತ್ತೆ. ನಾವು ಆರಾಮಾಗಿ ಕೆಲಸ ಮಾಡಬೇಕಾದ್ರೆ, ಅಡುಗೆ ಮಾಡಬೇಕಾದ್ರೆ ಆರಾಮಾಗಿ ತೊಗೊಂಡು ಬಳಸ್ಕೊಬೋದು. ಹಾಗೆ ಮತ್ತು ಹಾಗೆ ಜಾಸ್ತಿ ದಿನ ಇಡೋಕೆ ಹೋಗ್ಬೇಡಿ, ಒಂದು ವಾರದವರೆಗೂ ಏನಾಗೋದಿಲ್ಲ. ಉಪ್ಪು ಹಾಕಿರ್ತೀವಿ ನೋಡಿ, ಉಪ್ಪು ಹಾಕಿದಾಗ ಅದು ಕೆಡಲ್ಲ. ಸೊ ಇವಾಗ ನಾನು ಒಂದು ಚಿಕ್ಕದಾಗಿರೋ ಒಂದು ನಾವು ಏನು ಹೇಳ್ತೀವಿ ಇದಕ್ಕೆ ಕಲ್ಗಡಿಗೆ ಅಂತ ಕರಿತೀವಿ. ಸೊ ಅದರಲ್ಲಿ ಬರ್ನಿಲೆ ಹಾಕಿಟ್ಟಿದ್ದೀನಿ, ಪಿಂಗಾಣಿ ಬರ್ನಿ ಇದು. ಸೊ ಅದರಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ನಾನು ಜಾಸ್ತಿ ಖಾರ ಯೂಸ್ ಮಾಡಲ್ಲ ಮಕ್ಕಳು ತಿನ್ನೋದ್ರಿಂದ, ಹಾಗಾಗಿ ಸ್ವಲ್ಪ ಮಾಡ್ಕೊಂಡಿರ್ತೀನಿ. ಒಂದು ಸ್ಪೂನ್ ಹಾಕಿರ್ತೀನಿ ಪ್ರತಿ ಅಡುಗೆಗೂ. ಒಂದು ಸ್ಪೂನ್ ಹಾಕಿದ್ರೆ ಕರೆಕ್ಟಾಗಿ ಖಾರ ಆಗುತ್ತೆ. ಓಕೆ, ಇವಾಗ ನಾನು ಇಲ್ಲಿ ಸಬ್ಸಿಗೆ ಸೊಪ್ಪನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಕಡ್ಡಿ ಕಸ ಎಲ್ಲ ಇರುತ್ತೆ, ತಂದಿದ ತಕ್ಷಣನೇ ತೊಳೆದ್ಬಿಟ್ಟು ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಅನ್ನೋಷ್ಟರಲ್ಲಿ ಅದು ಈ ಥರ ಅರಳಿರುತ್ತೆ. ಇವಾಗ ಏನು ಮಾಡ್ತೀನಿ, ಅದರಲ್ಲಿರೋ ಕಡ್ಡಿ ಕಸ ಎಲ್ಲನೂ ತೆಗೆದ್ಬಿಟ್ಟು ನಾನು ಕಟ್ ಮಾಡಿಕೊಂಡು ಪಲ್ಯ ಮಾಡ್ಕೊತೀನಿ. ಇವತ್ತು ನಾನು ಇದನ್ನು ಪಪ್ಪು ರೀತಿ ಮಾಡ್ಕೊತೀನಿ, ಬೇಳೆ ಎಲ್ಲ ಹಾಕಿ ಪಪ್ಪು ರೀತಿ ಮಾಡ್ಕೊತಾ ಇದ್ದೀನಿ ಸಬ್ಸಿಗೆ ಸೊಪ್ಪಿನ ಪಲ್ಯನ. ಹಾಗೆ ಮಧ್ಯಾಹ್ನ ಟೈಮು ಇಲ್ಲ ರಾತ್ರಿ ಟೈಮು ಮಾಡಬೇಕಾದ್ರೆ ಬಿಸಿ ರೊಟ್ಟಿ ಮಾಡಿರ್ತೀನಿ. ಅದರಲ್ಲಿ ನಾನು ಹಾಗೆ ಜಸ್ಟ್ ಕಟ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಜಜ್ಜಿ ಹಾಕಿ ಜಸ್ಟ್ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತು ಮಧ್ಯಾಹ್ನ ಟೈಮ್ ಮಾಡ್ತಾ ಇರೋದ್ರಿಂದ ಅನ್ನಕ್ಕೂ ಬೇಕು ಅಂತ ಹೇಳಿಬಿಟ್ಟು ನಾನು ಈ ಥರ ಪಪ್ಪು ರೀತಿ ಮಾಡ್ಕೊತಾ ಇದ್ದೀನಿ. ಇದನ್ನು ಏನು ಮಾಡ್ತಾರೆ, ಇದನ್ನು ನಾವು ಏನು ಮಾಡ್ಬೋದು, ಅನ್ನಕ್ಕೂ ಕೂಡ ಹಾಕ್ಕೊಬೋದು. ಅನ್ನಕ್ಕೂ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ, ನಾನು ಅದು ಅಡುಗೆ ಮಾಡಬೇಕಾದ್ರೆ ಹಾಲು ಉಕ್ಕಿ ಚೆಲ್ಲೋಯ್ತು. ಇವಾಗ ಅದನ್ನು ಕ್ಲೀನ್ ಮಾಡ್ಕೊತೀನಿ. ಕೆಲವೊಂದು ಸಾರಿ ಈ ಥರ ಆಗ್ತಾನೆ ಇರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ನಾನು ಇವತ್ತು ಬೆಳಿಗ್ಗೆ ನಡೆದಿರೋ ಇನ್ಸಿಡೆಂಟ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ನಾವು ಮಾಡುವಂಥ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಕೇರ್ಲೆಸ್ಗಳಿಂದ ಎಷ್ಟು ದೊಡ್ಡ ದೊಡ್ಡ ಅನಾಹುತಗಳೆಲ್ಲ ಆಗುವಂಥ ಚಾನ್ಸಸ್ ಇರುತ್ತೆ ನೋಡಿ. ಅದೇನಾಗುತ್ತೆ, ಅವ್ರಿಗೆ ಏನಾಯ್ತು ಅಂತಂದ್ರೆ, ಅವರು ಪ್ರತಿ ಸರ್ತಿನೂ ಕ್ಲೀನ್ ಮಾಡ್ಬೇಕಾದ್ರೆ ಹಾಗೆ ಮಾಡ್ತಾರಂತೆ, ಯಾವುದೇ ರೀತಿ ಗ್ಲೌಸ್ ಆಗಲಿ ಮಾಸ್ಕ್ ಆಗಲಿ ಹಾಕೊಳ್ಳೋದಿಲ್ವಂತೆ, ಇದೇ ಥರನೇ ಮಾಡ್ತಾ ಇರ್ತಾರಂತೆ. ಸೊ ಅವ್ರು ಏನು ಹೇಳಿದ್ರು, ನಮಗೆ ರೂಢಿ ಇದೆ, ಬಟ್ ಇವಾಗ ಬೆಳಿಗ್ಗೆ ಬೆಳಿಗ್ಗೆ ಈ ಕೆಲಸನ ಮಾಡ್ತಾ ಇರೋದ್ರಿಂದ ನನಗೆ ಆ ಥರ ಆಗ್ತಾ ಇದೆ ಅಂತ ಅವ್ರು ಹೇಳಿದ್ರು. ಅವ್ರೇನೋ ಹೇಳಿದ್ರು ಗೊತ್ತಿಲ್ಲ ನನಗೆ, ಆದರೆ ಇದು ತುಂಬಾನೇ ಅದ್ರಲ್ಲಿ ಕೆಮಿಕಲ್ ಎಲ್ಲ ಇರುತ್ತೆ. ನಾನು ಡ್ರೈನೇಜ್ ಕ್ಲೀನರ್ಗೆಲ್ಲ ಡ್ರೈನೇಜ್ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ಆ ಹಾರ್ಪಿಕ್ ಪೌಡರ್ ಸಿಗುತ್ತೆ ನೋಡಿ. ಸೊ ಅದನ್ನೆಲ್ಲ ಹಾಕ್ತಾ ಇರ್ತೀನಿ ನಾನು, ನನಗೆ ಎಕ್ಸ್ಪೀರಿಯನ್ಸ್ ಇದೆ. ಅದು ಹಾಕ್ತಾ ಇರ್ಬೇಕಾದ್ರೆ ಎಷ್ಟು ಗಾಢವಾಗಿ ವಾಸನೆ ಬರುತ್ತೆ ಗೊತ್ತಾ.
ಮೂಗಿಗೆ ಹೋಗಿ ಹಂಗೆ ತಲೆಗೆಲ್ಲ ಹೋಗಿ ಒಂದು ಕ್ಷಣ ನನಗೆ ತಲೆ ಸುತ್ತ ಬಂದು ಬೀಳೋ ರೀತಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಆ ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡಿದಾಗ ಈ ಎಕ್ಸ್ಪೀರಿಯನ್ಸ್ ನನಗಾಗಿತ್ತು ಆ ಹಾರ್ಪಿಕ್ನ ನಾನು ಯೂಸ್ ಮಾಡಬೇಕಾದ್ರೆ. ಸೊ ಅವರು ಅದೇ ಥರ ಆಯಿತು ಅವರಿಗೆ. ನಾನು ಹೇಳ್ದೆ, ಆ ಥರ ಮಾಡೋಕೆ ಹೋಗ್ಬೇಡಿ, ಎಲ್ಲ ಟೈಮು ಒಂದೇ ಥರ ಇರೋದಿಲ್ಲ. ನೀವು ಆ ಥರ ನೀವು ರೆಗ್ಯುಲರಾಗಿ ಮಾಡಿ ನಿಮ್ಗೆ ಅನುಭವ ಇದೆ ಅಂತ ನೀವು ಏನು ಅನ್ಕೊತಾ ಇದ್ದೀರೋ ಅದು ಇವಾಗ ಎಫೆಕ್ಟ್ ಆಗೋದಿಲ್ಲ, ಮುಂದೆ ಒಂದು ಸಾರಿ ನಮ್ಗದು ಮಾರಣಾಂತಿಕವಾಗಿ ಎಫೆಕ್ಟ್ ಆಗ್ಬೋದಲ್ವಾ. ಸೊ ಹಾಗಾಗಿ ಸ್ವಲ್ಪ ನೀವು ಮನೆಯಲ್ಲಿ ಏನಾದರೂ ಈ ಥರ ಆ್ಯಸಿಡ್ ಎಲ್ಲ ಬಳಸ್ತಾ ಇರಬೇಕಾದ್ರೆ ದಯವಿಟ್ಟು ನೀವು ಮಾಸ್ಕ್ ಹಾಕೊಳ್ಳಿ, ಕೈಗೆಲ್ಲ ಗ್ಲೌಸ್ ಹಾಕೊಳ್ಳಿ, ಕಾಲಿಗೆ ಸ್ಲಿಪ್ಪರ್ಸ್ ಹಾಕದೇನೆ ನೀವು ಟಾಯ್ಲೆಟು ಬಾತ್ರೂಮ್ಗೆ ಹೋಗಲೇಬಾರ್ದು. ನಿಜವಾಗ್ಲೂ ಟಾಯ್ಲೆಟ್ ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಸ್ಲಿಪ್ಪರ್ಸ್ ಹಾಕೊಂಡು ಹೋಗಿ. ಎಷ್ಟೊಂದು ಜರ್ಮ್ಸ್ ಇರುತ್ತೆ ಗೊತ್ತಾ, ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಟಾಯ್ಲೆಟು ಬಾತ್ರೂಮು ಅದು ಜರ್ಮ್ಸ್ ಏರಿಯಾನೇ ಅಂತಲೇ ಹೇಳ್ಬೋದು ಅಲ್ವಾ. ಸೊ ಸ್ವಲ್ಪ ನಮ್ಮನ್ನ ನಾವು ಕೇರ್ ಮಾಡ್ಕೊಬೇಕು. ಮನೇಲಿ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಇರ್ತಾರೆ, ಏನಾದರೂ ಆದರೆ ಏನು ಮಾಡೋಕ್ಕಾಗೋದಿಲ್ಲ, ನಮ್ಮ ಮಕ್ಕಳನ್ನ ಯಾರು ನೋಡೋದಿಲ್ಲ. ಫಸ್ಟ್ ನಾವು ಆರೋಗ್ಯವಾಗಿರಬೇಕು. ಪಾಪ ಅವರನ್ನು ನಂಬ್ಕೊಂಡು ಅವ್ರ ಫ್ಯಾಮಿಲಿ, ಇಡೀ ಫ್ಯಾಮಿಲಿನೇ ಇರುತ್ತೆ. ಏನಾದರೂ ಆದರೆ ಆ ಟೈಮ್ನಲ್ಲಿ ನನಗೆ ಅವ್ರನ್ನ ನೋಡಿದಾಗ ಒಂದು ಕ್ಷಣ ಪಾಪ ಅಯ್ಯೋ ಏನಪ್ಪ ಇವ್ರ ಕಷ್ಟ ಅಂತ ಅನ್ನಿಸ್ತು ನನಗೆ. ಅದನ್ನ ವೀಡಿಯೋ ಮಾಡ್ಕೊಳ್ಳೋಕೆ ಕೂಡ ನಂಗೆ ಮನಸ್ಸಾಗಲಿಲ್ಲ, ಅಷ್ಟು ಅವರು ಕಷ್ಟಪಡ್ತಾಯಿದ್ರು. ಮೇಲ್ಗಡೆ ನಿಂತ್ಕೊಂಡೇ ನೋಡಿದೆ ನಾನು, ಕೆಳಗಡೆ ಕೂತಿದ್ರು ಅವ್ರು ಹೋಗ್ಬಿಟ್ಟು. ಆ ಇನ್ಸಿಡೆಂಟ್ ನಡಿಬೇಕಾದ್ರೆ ನಾನು ಇರಲಿಲ್ಲ. ಆ ಕಡೆ ಮನೆಯಲ್ಲಿ ಅವರು ಕ್ಲೀನ್ ಮಾಡಬೇಕಾದ್ರೆ ಆ ಥರ ಆಗಿದ್ದು ಅವರಿಗೆ. ಅವರು ಸ್ವಲ್ಪ ಗಲಾಟೆ ಮಾಡಬೇಕಾದ್ರೆ ನನಗೆ ಕೇಳಿಸ್ತು. ಕೇಳಿಸಿದಾಗ ನಾವು ಹೋದ್ವಿ, ಓಕೆ ಹೋಗಿ ನೋಡಿದಾಗ ಅವರು ಸ್ವಲ್ಪ ಕಷ್ಟ ಅನುಭವಿಸ್ತಾ ಇದ್ರು, ಉಸಿರಾಡೋಕ್ಕೆಲ್ಲ ಅವ್ರಿಗೆ ತೊಂದರೆ ಆಗ್ತಾ ಇತ್ತು. ನಾನು ಕೇಳಿದೆ ಅವರಿಗೆ, ಏನಾದರೂ ಲಿಂಬು ಜ್ಯೂಸು ಏನಾದರೂ ಮಾಡಿಕೊಡ್ಲಾ ಅಂತ ಕೇಳಿದಕ್ಕೆ, ಇಲ್ಲ ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ. ಆವಾಗ ಅವ್ರಿಗೆ ಅರಿವಾಯಿತು ನಾನು ಹಾಸ್ಪಿಟಲ್ಗೆ ಹೋಗಬೇಕು. ಅವ್ರು ಅಷ್ಟು ಅವ್ರಿಗೆ ತೊಂದರೆ ಆಗ್ತಾಯಿತ್ತು. ಇಲ್ಲ ನನಗೆ ಆಗಲ್ಲ, ನಾನು ಹಾಸ್ಪಿಟಲ್ಗೆ ಹೋಗಬೇಕು ಅಂತ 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 ಅವ್ರು ಹೇಳ್ತಾ ಇದ್ರು. ಸೊ ಅದರಲ್ಲೇ ಗೊತ್ತಾಯ್ತು ಅವ್ರಿಗೆ ಎಷ್ಟು ನೋವು ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಮತ್ತೆ ಸಡನ್ನಾಗಿ ಓನರು ಮತ್ತು ನನ್ನ ಹಸ್ಬೆಂಡು ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋದ್ರು. ಪಕ್ಕದಲ್ಲೇ ಹಾಸ್ಪಿಟಲ್ ಇದೆ ಅಲ್ವಾ, ನಮ್ಗೆ ಗೊತ್ತು. ಸೊ ಅಲ್ಲಿ ಕರ್ಕೊಂಡು ಹೋದಾಗ ಅವ್ರು ಟ್ರೀಟ್ಮೆಂಟ್ ಕೊಡಿಸ್ಕೊಂಡು ಮತ್ತೆ ಅವ್ರು ಸೀದಾ ಮನೆಗೆ ಹೋದ್ರು. ಅವ್ರ ಜೊತೆ ಇನ್ನೊಬ್ರು ಇದ್ರಲ್ವಾ, ಸೊ ಅವ್ರು ಬಂದು ನಮ್ಮ ಮನೇಲಿ ಬಾತ್ರೂಮ್ನ ಕ್ಲೀನ್ ಮಾಡಿಕೊಟ್ರು. ಅದು ಕ್ಲೀನ್ ಮಾಡೋದಂತ ಏನಿರಲಿಲ್ಲ, ಸ್ವಲ್ಪ ಜಸ್ಟ್ ನಾನು ಟಾಯ್ಲೆಟ್ ಪೈಪಲ್ಲಿ ಆ್ಯಸಿಡ್ನ ಹಾಕಿಸ್ಬೇಕು ಅಂತ ಕರೆದೆ ಅವರಿಗೆ. ಅವರು ಸ್ವಲ್ಪ ಗೋಡೆಗೆಲ್ಲ ಸ್ವಲ್ಪ ತಿಕ್ಬಿಟ್ಟು ಕ್ಲೀನ್ ಮಾಡ್ಕೊಟ್ಟು ಹೋದ್ರು. ಪಾಪ ಕ್ಲೀನ್ ಮಾಡಿಲ್ಲ ಅಂತ ಇಲ್ಲ, ಚೆನ್ನಾಗಿ ಕ್ಲೀನ್ ಮಾಡಿದ್ರು. ಆದರೆ ಪಾಪ ಅವ್ರದ್ದು ಒಂದು ಜೀವ ಇರುತ್ತೆ, ಅವ್ರದ್ದು ಒಂದು ಜೀವನ ಇರುತ್ತೆ. ಈ ಥರ ಮುಂಜಾಗ್ರತೆ ಕ್ರಮನ ವಹಿಸ್ಕೊಬೇಕು. ಅವ್ರು ಹೇಳಿದ್ರು ಕೂಡ ಅವ್ರು ಇನ್ನೊಬ್ಬರ ಜೊತೆಗಿದ್ದವ್ರು ಕೂಡ ಅವ್ರು ಹಂಗೆ ಕ್ಲೀನ್ ಮಾಡ್ಕೊಟ್ಟು ಹೋದ್ರು. ಅವ್ರು ಹೇಳಿದೆ, ಇಲ್ಲ ನಾನು ಜಾಸ್ತಿ ಮಾಡೋಕೆ ಹೋಗ್ಬೇಡಿ, ನಾನು ಮಾಡ್ಕೊತೀನಿ ಅಷ್ಟೇ ಬಿಟ್ಟು ಬಂದ್ಬಿಡಿ ಅಂತ ಹೇಳಿದೆ ನಾನು. ಸೊ ಅವರಷ್ಟೇ ಸ್ವಲ್ಪ ಮಾಡಿಬಿಟ್ಟು ಹೋದ್ರು. ಸೊ ಏನಪ್ಪ ಅಂತಂದರೆ ಆರೋಗ್ಯದ ವಿಚಾರದಲ್ಲಿ, ನಮ್ಮ ಒಂದು ಹೆಲ್ತ್ ವಿಚಾರದಲ್ಲಿ ನಾವು ಕೇರ್ಲೆಸ್ ತಗೊಳ್ಳೋದು ತುಂಬಾ ದೊಡ್ಡ ತಪ್ಪು ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಷ್ಟೇ. ಓಕೆ, ಇವಾಗ ನಾನು ಸಬ್ಸಿಗೆ ಸೊಪ್ಪು ಎಲ್ಲನೂ ಕಟ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಟು ಸ್ವಲ್ಪ ಬೇಳೆನ ಇವಾಗ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಆ ಬೇಳೆಗೆ ಸಬ್ಸಿಗೆ ಸೊಪ್ಪನ್ನ ಹಾಕ್ತಾ ಇದ್ದೀನಿ, ಕಟ್ ಮಾಡಿ ಇಟ್ಕೊಂಡಿರುವಂಥ ಸಬ್ಸಿಗೆ ಸೊಪ್ಪನ್ನ.
ನೀವು ಬೇಕಿದ್ರೆ ಮೊದಲಿಗೆ ಒಂದೆರಡು ವಿಸಲು ಬೇಳೆನ ಕುದಿಸ್ಕೊಂಡು ಆಮೇಲೆ ನೀವು ಸಬ್ಸಿಗೆ ಸೊಪ್ಪನ್ನು ಹಾಕ್ಬೋದು. ಕೆಲವ್ರು ಏನು ಮಾಡ್ತಾರೆ, ಸಬ್ಸಿಗೆ ಸೊಪ್ಪು ಮತ್ತು ಬೇಳೆನ ಎರಡು ಸೇರ್ಬಿಟ್ಟು ಹಾಕಿದ್ರೆ ಚೆನ್ನಾಗಿ ಕುದಿಯಲ್ಲ, ಸಬ್ಸಿಗೆ ಸೊಪ್ಪು ಹಾಗೆ ಬೇಳೆನೂ ಕೂಡ ಚೆನ್ನಾಗಿ ಕುದಿಯಲ್ಲ ಅಂತ ಹೇಳ್ತಾರೆ. ಸೊ ಆ ಥರ ಏನಾದರೂ ನಿಮ್ಗೆ ಅನ್ಸಿದ್ರೆ ಒಂದೆರಡು ವಿಸಲು ನೀವು ಮೊದಲಿಗೆ ಬೇಳೆನ ಕೂಗಿಸ್ಕೊಂಡ್ಬಿಡಿ. ಅದಾದಮೇಲೆ ನೆಕ್ಸ್ಟ್ ಮತ್ತೆ ಒಂದ್ಸಾರಿ ನೀವು ಸಬ್ಸಿಗೆ ಸೊಪ್ಪು ಹಾಕಿ ಮತ್ತೆ ಎರಡು ವಿಸಲ್ ಹಾಕ್ಕೊಂಡ್ರೆ ಎರಡು ಕೂಡ ಚೆನ್ನಾಗಿ ಬೆಂದಿರುತ್ತೆ, ಆಯಿತಾ. ಸೊ ನಾನಿವಾಗ ಎರಡು ಸೇರಿ ಕುದಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಪುಡಿನ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಸಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ನಿಮಗೆ ಡೌಟ್ ಇದ್ದರೆ ಆ ಥರ ನೀವು ಮಾಡ್ಕೊಬೋದು. ಸೊ ಇವಾಗ ಅದನ್ನು ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಮತ್ತು ಹಾಲು ಕಾಯಿಸ್ಕೊಂಡಿದ್ದೀನಿ, ಅನ್ನನೂ ಕೂಡ ಮಾಡ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಪಲ್ಯ ಜೊತೆಗೆ ಕಾಂಬಿನೇಷನ್ ಆಗಿ ಚಪಾತಿ ಅಥವಾ ರೊಟ್ಟಿನ ಮಾಡ್ಕೊಂಡು. ಹಾಗೆ ನನ್ನ ಹಸ್ಬೆಂಡ್ಗೆ ಸಬ್ಸಿಗೆ ಸೊಪ್ಪಿನ ಪಲ್ಯ ಅಂದರೆ ಆಗಲ್ಲ, ಅದರ ಸ್ಮೆಲ್ ಅಂದ್ರೇನೆ ಆಗಲ್ಲ. ಸೊ ಹಾಗಾಗಿ ನಾನು ತರ್ತಾ ಇರಲಿಲ್ಲ ಮುಂಚೆ. ಆದರೆ ನನಗೆ ಇವಾಗ ಏನು ಅನಿಸ್ತು, ಸೊ ಅವರೊಬ್ರು ತಿಂದೇ ಇದ್ರೆ ಏನಾಯಿತು, ನಾನು ತಿಂತೀನಿ, ಮಕ್ಕಳು ತಿಂತಾರಲ್ವ, ಸೊ ಮಕ್ಳಿಗಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗೀಗ ನಾನು ಸಬ್ಸಿಗೆ ಸೊಪ್ಪನ್ನು ತರ್ತಾ ಇದ್ದೀನಿ, ಮನೇಲಿ ಮಾಡ್ತಾ ಇದ್ದೀನಿ. ಆದರೆ ಅವ್ರ ಮನೆಗೆ ಬರೋಕ್ಕಿಂತ ಮುಂಚೆನೇ ಅದನ್ನೆಲ್ಲ ಕುದಿಸಿ ಪಲ್ಯ ಮಾಡಿ ಕ್ಲೋಸ್ ಮಾಡಿ ಇಟ್ಬಿಡ್ಬೇಕು. ಅವ್ರಿಗೆ ಮನೆಯಲ್ಲಿ ಅದ್ರ ವಾಸನೆ ಕಂಡ್ರೂ ಕೂಡ ಆಗಲ್ಲ. ಅದು ಕೆಲವೊಬ್ಬರಿಗೆ ಕೆಲವೊಂದು ಟೇಸ್ಟ್ ಇರುತ್ತೆ, ಸೊ ಕೆಲವೊಬ್ಬರಿಗೆ ಕೆಲವೊಂದು ಕಂಡ್ರೆ ಆಗಲ್ಲ. ಸೊ ಅವ್ರು ಊಟನೇ ಮಾಡೋದಿಲ್ಲ. ಸಬ್ಸಿಗೆ ಸೊಪ್ಪಿನ ಪಲ್ಯ ಮಾಡಿದರೆ ಬೇಡ ನನಗೆ ಊಟ ಅಂತ ಹೇಳ್ಬಿಡ್ತಾರೆ. ಸೊ ಆ ಥರ ಅವರಿಗೆ. ಹಾಗಾಗಿ ನನಗೆ ಮಾತ್ರ, ನನಗೆ ಮತ್ತು ಮಕ್ಕಳಿಗೆ ಸಬ್ಸಿಗೆ ಸೊಪ್ಪಿನ ಪಲ್ಯ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನು ಅವ್ರಿಗೆ ಏನಾದರೂ ಮಾಡಬೇಕಲ್ವ, ಹಾಗಾಗಿ ನಾನಿಲ್ಲಿ ಅವರಿಗೆ ಮೊಳಕೆ ಕಾಳುಗಳಿತ್ತು ಮನೆಯಲ್ಲಿ, ಸ್ವಲ್ಪ ಮೊಳಕೆ ಎಲ್ಲ ಕಾಳುಗಳನ್ನ ಮೊಳಕೆ ಬರ್ಸಿ ಇಟ್ಟಿದ್ದೆ ಫ್ರಿಜ್ಜಲ್ಲಿ. ಸೊ ಅವ್ರಿಗೆ ಆಗೋಷ್ಟು ಸ್ವಲ್ಪ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಪೇಸ್ಟು ಮತ್ತು ಈರುಳ್ಳಿ, ಟೊಮೆಟೊ, ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದೆಲ್ಲನೂ ಹಾಕ್ಬಿಟ್ಟು ಮೊಳಕೆ ಕಾಳನ್ನ ಜಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಇವಾಗ ಎಣ್ಣೆಯಲ್ಲಿನೇ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು ಪಾತ್ರೆಗೆ ಎಣ್ಣೆನ ಹಾಕ್ಬಿಟ್ಟು ಎಣ್ಣೆ ಚೆನ್ನಾಗಿ ಎಣ್ಣೆ ಕಾಯೋವರೆಗೂ ವೇಟ್ ಮಾಡಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆನ ಹಾಕ್ಬಿಟ್ಟು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದನ್ನೇ ಈರುಳ್ಳಿನ ಹಾಕ್ತಾ ಇದ್ದೀನಿ. ಮೊಳಕೆ ಕಾಳು ಸ್ವಲ್ಪನೇ ಇರೋದ್ರಿಂದ ನಾನು ಈರುಳ್ಳಿನ ಜಾಸ್ತಿ ತಗೊಂಡಿದ್ದೀನಿ. ನಮ್ಮ ಕಡೆಗಳಲ್ಲೆಲ್ಲ ಹಿಂಗೆ ಅಡುಗೆ ಮಾಡೋ ಪದಾರ್ಥ ತರಕಾರಿ ಏನಾದರೂ ಕಡಿಮೆ ಇದ್ದರೆ ಸ್ವಲ್ಪ ಈರುಳ್ಳಿ ಪ್ರಮಾಣನ ಜಾಸ್ತಿ ಮಾಡಿದ್ರೆ ಸಫಿಷಿಯೆಂಟ್ ಆಗುತ್ತೆ, ಅದು ಎಲ್ರಿಗೂ ಬರೋ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಈರುಳ್ಳಿನ ಜಾಸ್ತಿ ತಗೊಂಡಿದ್ದೀನಿ. ಸೊ ಹಸಿರು ಮೆಣಸಿನ್ಕಾಯಿ ಪೇಸ್ಟು, ಕರಿಬೇವು ಸೊಪ್ಪು ಮತ್ತು ಟೊಮೆಟೊನ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಈ ಕಾಳುಗಳ ಪಲ್ಯ ಏನಾದ್ರು ಮಾಡ್ಕೊಬೇಕಾದ್ರೆ ನೀರೆಲ್ಲ ಹಾಕೋ ಹಾಗಿಲ್ಲ, ನೀರು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಹಾಗಾಗಿ ಜಸ್ಟ್ ನಾವು ಎಣ್ಣೆಯಲ್ಲಿನೇ ಫ್ರೈ ಮಾಡಿಕೊಂಡು ಸ್ವಲ್ಪ ಹಬೆನಲ್ಲಿ ಬೇಯಿಸ್ಬೇಕು, ಚೆನ್ನಾಗಾಗುತ್ತೆ. ಸೊ ಇಷ್ಟು ಅರಿಶಿನ ಪುಡಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಮೊಳಕೆ ಕಾಳುಗಳನ್ನ ಹಾಕ್ತಾ ಇದ್ದೀನಿ. ಇದು ಮೊಳಕೆ ಬಂದಿರೋ ಕಾಳುಗಳು. ಸೊ ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಉಪ್ಪು, ಬೇಕಿದ್ರೆ ಸಕ್ಕರೆ ಇಲ್ಲ ಬೆಲ್ಲನ ಹಾಕಬೇಕಾಗುತ್ತೆ. ಸಕ್ಕರೆ ಅಥವಾ ಬೆಲ್ಲನ ಹಾಕಲೇಬೇಕು. ನೀವು ಸಕ್ಕರೆ ಹಾಕೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಸ್ವಲ್ಪ ನೀವು ಬೆಲ್ಲನೂ ಹಾಕ್ಬೋದು. ಸೊ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಒಂದ್ಸಾರಿ ಫ್ರೈ ಮಾಡಿಕೊಂಡು ಒಂದು ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾವು ಸ್ವಲ್ಪ ಒಂದು 2ರಿಂದ ಒಂದು 5 ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೀರು ಹಾಕಿದ್ರೆ ಟೇಸ್ಟ್ ಹೊರಟೋಗುತ್ತೆ, ಟೇಸ್ಟ್ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಸೊ ನೋಡಿ, ಇವಾಗ ನಾನು ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಮುಚ್ಚಳ ಮುಚ್ಚಿ ಇಡ್ತೇನೆ. ಒಂದು 5 ನಿಮಿಷ ಸಿಮ್ಮಲ್ಲಿ ಇಟ್ಬಿಡ್ತೀನಿ, ಹಾಗೆ ಚೆನ್ನಾಗಾಗುತ್ತೆ. ಚಪಾತಿಗೆ ಪೂರಿಗೆ ಚೆನ್ನಾಗಿರುತ್ತೆ. ಸೊ ಅದು ಮೊಳಕೆ ಕಾಳು ಪಲ್ಯನ ಮಾಡಿರೋದ್ರಿಂದ ಇವತ್ತು ಚಪಾತಿನೇ ಮಾಡ್ಕೊಬೇಕು. ರೊಟ್ಟಿ ಎಲ್ಲ ಆಗಲ್ಲ, ಸಬ್ಸಿಗೆ ಸೊಪ್ಪಿನ ಪಲ್ಯಗೆ ರೊಟ್ಟಿ ಬೇಕು, ಏನು ಮಾಡೋಕ್ಕಾಗೋದಿಲ್ಲ. ಸೊ ಚಪಾತಿನೇ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಸಬ್ಸಿಗೆ ಸೊಪ್ಪು ಮತ್ತು ಬೇಳೆ ಎಲ್ಲನೂ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ನಾನು ಆವಾಗಲೇ ಹೇಳಿದೆ ನೋಡಿ, ಚೆನ್ನಾಗಿ ಬೇಯಲ್ಲ ಅಂತ ಅನ್ಕೊತಾ ಇರ್ತಾರೆ ಅಂತ. ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಓಕೆ, ಇವಾಗ ಸಬ್ಸಿಗೆ ಸೊಪ್ಪನ್ನು ಕೂಡ ಒಗ್ಗರಣೆ ಮಾಡ್ಕೊತೀನಿ. ಒಂದು ಪಾತ್ರೆಯನ್ನು ಕಾಯಕ್ಕಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ನೀವು ಬೇಕಿದ್ರೆ ತುಪ್ಪನೂ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಪಪ್ಪುಗೆ ತುಪ್ಪ ಎಲ್ಲ ಬಳಸಿದ್ರೆ ಚೆನ್ನಾಗಾಗುತ್ತೆ. ಸೊ ಎಣ್ಣೆನ ಹಾಕ್ಬಿಟ್ಟು ಅದಕ್ಕೆ ಜೀರಿಗೆ ಸಾಸಿವೆನ ಹಾಕ್ಕೊತೀನಿ. ಜೀರಿಗೆ ಸಾಸಿವೆ ಎಲ್ಲನೂ ಚೆನ್ನಾಗಿ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಬೆಳ್ಳುಳ್ಳಿನ ಹಾಕ್ಕೊಬೇಕಾಗುತ್ತೆ. ಹಾಗೆ ಇದಕ್ಕೆ ಈರುಳ್ಳಿ ಆಮೇಲೆ ಇನ್ನೇನು ಜಾಸ್ತಿ ಇಂಗ್ರೀಡಿಯೆಂಟ್ ಬೇಕಾಗಿಲ್ಲ, ಜಸ್ಟ್ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದ್ದರೆ ಸಾಕು. ಸೊ ಕರ್ಬೇವು ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಏನು ಬೆಳ್ಳುಳ್ಳಿ ಹಾಕಾದ್ಮೇಲೆ ಜಾಸ್ತಿ ಹೊತ್ತು ಬಿಡೋಕೆ ಹೋಗೋ ಹಾಗಿಲ್ಲ. ಸೊ ನಾನಿಲ್ಲಿ ಸ್ವಲ್ಪ ಟೊಮೆಟೊನ ಹಾಕ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಹಾಕೋಕ್ಕೆ ಹೋಗಬೇಡಿ, ಚೆನ್ನಾಗಿರುತ್ತೆ ಟೊಮೆಟೊ ಫ್ಲೇವರು, ಹುಳಿ ಹುಳಿಯಾಗಿ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಟೊಮೆಟೊನ ಹಾಕ್ತಾ ಇದ್ದೀನಿ. ಟೊಮೆಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಆವಾಗಲೇ ನಾನು ಬೇಳೆ ಕುದಿಸ್ಬೇಕಾದ್ರೆ ಅರಿಶಿನ ಪುಡಿ ಹಾಕಲಿಲ್ಲ, ಅಲ್ಪ ನಾನು ಹಾಕಲಿಲ್ಲ ಅನ್ಸುತ್ತೆ. ಸೊ ಹಾಕ್ಬಿಟ್ಟು ಒಂದ್ಸಾರಿ ಫ್ರೈ ಮಾಡಿಕೊಂಡು ಆವಾಗಲೇ ಬೇಯಿಸಿಟ್ಕೊಂಡಿರುವಂಥ ಸಬ್ಸಿಗೆ ಸೊಪ್ಪು ಬೇಳೆನ ಹಾಕಿ ಒಂದ್ಸಾರಿ ಮಿಕ್ಸ್ ಕೊಟ್ಕೊಂಡು ಉಪ್ಪು ಹಾಕಿದ್ರೆ ಸಾಕು. ಸಕ್ಕರೆ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಸಬ್ಸಿಗೆ ಸೊಪ್ಪಿಗೆ ಸಕ್ಕರೆ ಅಥವಾ ಬೆಲ್ಲ ಹಾಕಿದ್ರೆ ಟೇಸ್ಟ್ ಎಲ್ಲನೂ ಹೊರಟೋಗುತ್ತೆ, ಹಾಕೋಕೆ ಹೋಗಬೇಡಿ ಆಯಿತಾ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳ್ಬಿಟ್ಟು. ಇದು ಪಪ್ಪು ಅನ್ನಕ್ಕೂ ಸರಿ ಹೊಂದುತ್ತೆ, ಮತ್ತು ಚಪಾತಿ, ರೊಟ್ಟಿ, ಆಮೇಲೆ ಪೂರಿ ಎಲ್ಲದ್ರ ಜೊತೆನೂ ಚೆನ್ನಾಗಾಗುತ್ತೆ. ಮತ್ತು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಬೇಕಾಗತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ. ಹಾಕಿ ನೋಡಿ, ನಾನು ಹುಣಸೆ ಹಣ್ಣಿನ ರಸನ ಹಾಕ್ತಾ ಇದ್ದೀನಿ. ಸೊ ಹುಣಸೆ ಹಣ್ಣಿನ ರಸನ ಹಾಕಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಲಾಸ್ಟಲ್ಲಿ ಹುಣಸೆ ಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಬೇಯಿಸ್ಕೊಬೇಕು ಅಷ್ಟೇ.
ಇದು ಮಧ್ಯಾಹ್ನ ಟೈಮು, ಲಂಚ್ಗೆ ನಾನು ಮಾಡ್ತಾ ಇರೋದು ಅಡುಗೆ ಬಂದ್ಬಿಟ್ಟು. ಸೊ ಇನ್ನೇನು ನನ್ನ ಹಸ್ಬೆಂಡ್ ಬರ್ತಾರೆ ಊಟ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅವ್ರು ಬಂದ ಮೇಲೇ ನಾನು ಚಪಾತಿನ ಮಾಡ್ತೀನಿ, ಬಿಸಿ ಬಿಸಿ ಹಾಕ್ಕೊಡ್ತೀನಿ. ಇವಾಗ ಅನ್ನ ಪಲ್ಯ ರೆಡಿ ಆಗಿದೆ. ಸೊ ಅನ್ನಕ್ಕೆ ಏನಂತ ಅಂದರೆ ಅವರು ಹಾಲು ಹಾಕ್ಕೊಂಡು ತಿಂತಾರೆ ಅನ್ನನ ಬಂದ್ಬಿಟ್ಟು. ನಮ್ಮ ಸೈಡಲ್ಲಿ ಅನ್ನ ಹಾಲು ಜಾಸ್ತಿ ತಿಂತಾ ಇರ್ತೀವಿ ನಾವು.
ಸೊ ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ ಸಬ್ಸಿಗೆ ಸೊಪ್ಪು, ಸಬ್ಸಿಗೆ ಸೊಪ್ಪಿನ ಪಪ್ಪು. ಸೊ ಈ ಥರ ಕುದೀತಾ ಇರಬೇಕಾದ್ರೇ ಲಾಸ್ಟಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಆಯಿತು. ಸೊ ಇಷ್ಟೇ ಸಬ್ಸಿಗೆ ಸೊಪ್ಪಿನ ಪಪ್ಪು ಮಾಡೋದು. ಎಲ್ಲರೂ ಮಾಡ್ತಾ ಇರ್ತೀರಿ, ಎಲ್ಲರೂ ಚೆನ್ನಾಗಿ ಬರುತ್ತೆ ಅಡುಗೆ ಮಾಡೋದಕ್ಕೆ ಅಂದ್ಕೊತೀನಿ. ಸೊ ನಾನು ಮಾಡೋ ಸ್ಟೈಲು ಈ ಥರ ಇರುತ್ತೆ. ಸೊ ನೀವು ಯಾವ ಥರ ಮಾಡ್ತೀರಾ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಇದಿಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು. ಸೊ ಅವರಿಗೂ ಕೂಡ ಊಟ ಎಲ್ಲ ಹಾಕ್ಕೊಟ್ಟೆ. ಇನ್ನು ಸಾಯಂಕಾಲದೊತ್ತು ಆರು ಬಂದ್ಲು ಸ್ಕೂಲಿಂದ. ಅವಳು ಬಂದಿದ ತಕ್ಷಣ ಗುಂಡು ನನಗೆ ಅಷ್ಟು ಖುಷಿ. ಅವಳು ಬರೋ ಟೈಮ್ ಆಯಿತು ಅಂತ ಅಂದರೆ ಸಾಕು, ಅವಳು ದಾರಿ ನೋಡ್ತಾನೆ, ಕಿಟಕಿಲಿ ನೋಡ್ತಾನೆ ಕೂತ್ಕೊಂಡಿರ್ತಾನೆ. ಅಲ್ಲಿ ಅವಳು ಬಸ್ಸಲ್ಲಿ ಕಿಟಕಿನಲ್ಲಿ ಆ ರೋಡಲ್ಲಿ ಬಂತು ಅಂದರೆ ಸಾಕು, ಕೆಳಗಡೆ ಇಳ್ಕೊಂಡು ಹೋಗ್ಬಿಡ್ತಾನೆ. ಅವಳು ಬಂದು ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ ಹೋಗ್ತಾನೆ ಅವಳ ಹತ್ರ. ಸೊ ನೋಡಿ ಇವಾಗ ನೀವು ನೋಡ್ತಾ ಇರೋ ಕೆಳಗಡೆ ಹೋಗಿ ಅವಳನ್ನ ಕರ್ಕೊಂಡು ಬರ್ತಾ ಇದ್ದಾನೆ. ಅವನು ಇಡೀ ದಿನ ಒಬ್ಬನೇ ಇರ್ತಾನೆ ನೋಡಿ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಒಬ್ಬನೇ ಆಗಿರ್ತಾನೆ ಮನೆಯಲ್ಲಿ. ಹಾಗಾಗಿ ಅವನಿಗೆ ಬೇಜಾರಾಗುತ್ತೆ, ಯಾವಾಗ ಬರ್ತಾಳೆ ಅಮ್ಮು ಅಂತ ಹೇಳ್ಬಿಟ್ಟು ಕಾಯ್ತಾ ಕೂತಿರ್ತಾನೆ ಅವನು. ಕರೆಕ್ಟ್ ಟೈಮ್ ಅವ್ನಿಗೆ ಹೆಂಗೆ ಟೈಮೋ ಗೊತ್ತಿಲ್ಲ, ಅವಳು ಬರೋ ಟೈಮ್ ಆಯ್ತು ಅಂದರೆ ಸಾಕು ನನ್ಗೆ 1000 ಸಾರಿ ಕೇಳ್ತಾನೆ, ಅಕ್ಕ ಬರಲಿಲ್ಲ, ಅಮ್ಮು ಬರಲಿಲ್ಲ, ಅಕ್ಕ ಬರಲಿಲ್ಲ, ಅಮ್ಮು ಬರಲಿಲ್ಲ, ಇದ್ದೇ ಇರುತ್ತೆ. ಅವ್ನು ಜಪ ಮಾಡ್ತಾ ಇರ್ತಾನೆ, ಅಕ್ಕ ಬರಲಿಲ್ಲ ಬರಲಿಲ್ಲ ಅಂತ ಹೇಳಿ. ಸೊ ಬರ್ತಾಳಪ್ಪ ನೋಡಿ, ಇಲ್ಲಿ ಕಿಟಕಿನಲ್ಲಿ ನೋಡ್ತಾ ಇರು ನೀನಂತ ನಾನು ಏನು ಹೇಳಿದ್ದೀನಿ. ಆ ಟೈಮ್ ಆಯಿತು ಅಂದರೆ ಸಾಕು ಕಿಟಕಿನಲ್ಲಿ ನೋಡ್ತಾ ಇರ್ತಾನೆ. ಅವಳ ಬಸ್ ಬಂತು ಅಂದರೆ ಕೆಳಗಡೆ ಇಳಿದೋಗಿ ಅವಳನ್ನ ಕರ್ಕೊಂಡು ಬರ್ತಾ ಇರ್ತಾನೆ. ಅವನಿಗೆ ಎಷ್ಟು ಖುಷಿ ನೋಡಿ. ಇನ್ನು ಅವಳು ಬೆಳಿಗ್ಗೆ ಸ್ಕೂಲ್ಗೆ ಹೋಗೋವರೆಗೂ ಕೂಡ ಅವಳು ಹಿಂದೆನೇ ಸುತ್ತಾಡ್ತಾ ಇರ್ತಾನೆ ಅವಳು. ನೆಕ್ಸ್ಟ್ ನಾನಾದ್ಮೇಲೆ ನೆಕ್ಸ್ಟ್ ಅವಳೇ ಅವನಿಗೆ ತಾಯಿ ಅಂತಾನೆ ಹೇಳ್ಬೋದು. ಅಷ್ಟು ಅವನ ಪೀಡಿಸ್ತಾ ಇರ್ತಾನೆ. ಅವಳನ್ನ ಹೋಮ್ವರ್ಕ್ ಮಾಡೋಕ್ಕೂ ಕೊಡೋದಿಲ್ಲ, ಬಾ ಆಟ ಆಡೋಣ ಆಟ ಆಡೋಣ ಅಂತ ಹೇಳ್ತಾ ಇರ್ತಾನೆ. ಸೊ ಇವಾಗ ಇನ್ನು ಸಾಯಂಕಾಲ ಆಯಿತು, ಅವಳು ಬಂದು ಸ್ವಲ್ಪ ಫ್ರೆಶ್ ಎಲ್ಲ ಆದ್ಲು. ಅಮ್ಮ ಸುಮಾರು ದಿನದಿಂದ ಪಾನಿಪುರಿ ಬೇಕಮ್ಮ ಅಂತ ಕೇಳ್ತಾ ಇದ್ಲು. ನಾನು ಕೊಡಿಸ್ತಿರ್ಲಿಲ್ಲ, ಸುಮ್ಮನೆ ಜಂಕ್ ಫುಡ್ ಎಲ್ಲ ಕೊಡಿಸ್ಬಾರ್ದು ಅಂತ ಹೇಳಿ. ಸೊ ಇವತ್ತು ಏನೋ ಗೊತ್ತಿಲ್ಲ ಅವಳಿಗೆ ಏನಕ್ಕೋ ಅಷ್ಟು ಆಸೆ ಆಯಿತೋ ಗೊತ್ತಿಲ್ಲ, ಜಾಸ್ತಿ ಪೀಡಿಸ್ತಾ ಇದ್ಲು. ಅಮ್ಮ ಪ್ಲೀಸ್ ಪಾನಿಪುರಿ ಇವತ್ತು ಒಂದಿನಮ್ಮ ಅಂತ ಕೇಳ್ತಾ ಇದ್ಲು. It's okay ಬಿಡು ಅಂತ ಹೇಳ್ಬಿಟ್ಟು ನಾನು ಕರ್ಕೊಂಡು ಬಂದಿದ್ದೀನಿ. ಅಕ್ಕ, ನಾನು ಮತ್ತು ಆರು ಗುಂಡನ್ನಾಗಿ ಬಂದಿದ್ದೀವಿ ಪಾನಿಪುರಿ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಇದು ಬೆಳವಡಿ ಮಲ್ಲಮ್ಮನ ಸ್ಟ್ಯಾಚ್ಯೂ ಸರ್ಕಲ್ ಹತ್ರ ಇರೋದು. ಸೊ ಬಂದಿದ್ದೀವಿ. ಬಂದು ಒಂದು 2 ಪಾನಿಪುರಿ ಮತ್ತು 2 ಸೇವ್ ಪುರಿ ತಗೊಂಡು ತಿಂದ್ವಿ. ಮಕ್ಕಳನ್ನ ಕರ್ಕೊಂಡು ಯಾವಾಗಲಾದರೂ ಒಂದು ಸಾರಿ ಈ ಥರ ಹೊರಗಡೆ ಬಂದು ಅವ್ರಿಗೆ ಏನಾದರೂ ತಿನ್ನಿಸ್ಕೊಂಡು ಹೋಗೋದು, ಅದರಲ್ಲೂ ಕೂಡ ಎಷ್ಟು ಖುಷಿ ಇರುತ್ತೆ ನೋಡಿ. ಸೊ ಸುಮಾರು ದಿನದಿಂದ ಅವಳ ಆಸೆ ಆಗಿತ್ತು ಇದು, ಹಾಗಾಗಿ ತಿನ್ನಿಸ್ಕೊಂಡು ಇವಾಗ ಮತ್ತೆ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮನೆ ಪಕ್ಕದಲ್ಲೇ ಇರೋದು. ಸರ್ಕಲ್ ಹತ್ರ ಮಾಡ್ತಾ ಇರ್ತಾರೆ ಪಾನಿಪುರಿ ರೆಗ್ಯುಲರ್ ಆಗಿ, ಇದೇ ಊರವರೇನೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಹೋಗಿ ತಿನ್ಸ್ಕೊಂಡು ಬಂದೆ. ಆಯಿತು, ಅವಳು ಅಷ್ಟೇ ಎಷ್ಟು ಖುಷಿ ನೋಡಿ. ಆಯಿತು, ಇನ್ನು ಇದೇ ರೀತಿ ಜಿಗ್ದಾಡೋದು ಕುಂದಾಡೋದು ಬೆಳಿಗ್ಗೆವರೆಗೂ ನನಗೆ ತಲೆ ಕೆಟ್ಟೋಗುತ್ತೆ. ಅವಳಿಗೆ ಹೋಮ್ವರ್ಕ್ ಮಾಡೋದಕ್ಕೆ ಕೂರಿಸೋದೇ ನನಗೆ ದೊಡ್ಡ ಕಷ್ಟ ಅಂತ ಹೇಳ್ಬೋದು. ಇನ್ನು ಅವನು ಆಯಿತು ಹೋಮ್ವರ್ಕ್ ಮಾಡೋಕ್ಕೆ ಕೊಡೋದೇನೇ ಇಲ್ಲ, ಅಷ್ಟು ಕಾಡ್ತಾನೆ ಅವಳನ್ನು. ಸೊ ಹೆಂಗಾದರೂ ಮಾಡಿ ಅವನ್ನ ರಮಿಸಿ ಅವಳಿಗೆ ಹೋಮ್ವರ್ಕ್ ಮಾಡೋಕ್ಕೆ ಕೂರಿಸ್ಬೇಕು ನಾನು ಸ್ವಲ್ಪ. ಇನ್ನು ಇಲ್ಲಿ ಬಂದುಬಿಟ್ಟು ರಾತ್ರಿ ಊಟ ಎಲ್ಲ ಆಯಿತು, ಹಾಗೆ ಆರಿಗೂ ಕೂಡ ಹೋಮ್ವರ್ಕ್ ಮುಗಿಸಿದಾಯಿತು. ಎಲ್ಲ ಆದಮೇಲೆ ಲಾಸ್ಟಲ್ಲಿ ಇನ್ನು ನಾವು ನಾಳೆ ಅಮಾವಾಸ್ಯೆ ಇದೆ ಅಂತ ಹೇಳ್ಬಿಟ್ಟು ಮೊನ್ನೆ ನನಗೆ ಅನ್ನ ಬಂದ್ಬಿಟ್ಟು ನಮಗೆ ಬೂದ್ ಕುಂಬಳಕಾಯಿ ತಂದು ಕೊಟ್ಟಿದ್ದ. ಸೊ ಅವನು ನನಗೆ ಅದನ್ನು ಹಪ್ಳ ಮಾಡಬೇಕು ಅಂತ ಹೇಳಿ ತಗೊಂಡು ಬಂದು ಕೊಟ್ಟಿದ್ದ. ಆದರೆ ನಾನು ಅದನ್ನು ಮಾಡೇ ಇರಲಿಲ್ಲ. ಆದರೆ ಅವ್ನು ನನಗೆ ಆ ಕುಂಬಳಕಾಯಿ ತಂದು ಕೊಟ್ಟಾಗಲೇ ಅನ್ನಿಸ್ತು, ಬ್ರಾಹ್ಮಿನ್ಸ್ ಅವರು, ಸೊ ಬ್ರಾಹ್ಮಣರ ಕೈಯಿಂದ ಬೂದ್ ಕುಂಬಳಕಾಯಿ ನಮ್ಮ ಮನೆಗೆ ಬಂದಿದೆ ಅಂತ ಅಂದರೆ ಅದನ್ನು ನಮ್ಮ ಮನೆಗೆ ಬಾಗಿಲ ಹತ್ರ ಕಟ್ಟಿದ್ರೆ ಒಳ್ಳೇದಾಗುತ್ತು ಅನ್ನೋ ಅಂತ ಒಂದು ಪಾಸಿಟಿವ್ ಒಂದು ಎನರ್ಜಿ ನನಗೆ ಬಂತು ಆವಾಗ, ಆ ರೀತಿ ಮೈಂಡಲ್ಲಿ ಬಂತು. ಆದರೆ ಪಾಪ ಅವನು ನನಗೆ ಹಪ್ಳ ಮಾಡಿಕೊಡಮ್ಮ ಅಂತ ಹೇಳಿ ತಂದು ಕೊಟ್ಟಿದ್ದ. ಸೊ ನಾನು ಮಾಡಿರಲಿಲ್ಲ, ಹಂಗೆ ಇಟ್ಟಿದ್ದೆ, ಟೈಮ್ ಇರಲಿಲ್ಲ ನನಗೆ, ಮಾಡಬಾರ್ದು ಅಂತ ಏನು ಬಿಟ್ಟಿರಲಿಲ್ಲ. ಸೊ ನನಗೆ ಟೈಮ್ ಇರಲಿಲ್ಲ, ಹಾಗೆ ನನಗೆ ಅಷ್ಟಾಗಿ ಆ ಹಪ್ಳ ಯಾವ ರೀತಿ ಮಾಡೋದು ಅಂತಲೂ ಗೊತ್ತಿರಲಿಲ್ಲ. ಸೊ ನೋಡಿಕೊಂಡು ಯೂಟ್ಯೂಬಲ್ಲಿ ನೋಡಿಕೊಂಡು ಮಾಡಿದ್ರೆ ಆಯಿತು ಅಂತ ಹೇಳಿ ಸುಮ್ಮನಾಗಿದ್ದೆ. ಆದರೆ ಒಂದಿನ ಅವನ ಅಣ್ಣ ಬಂದ್ಬಿಟ್ಟು, ನೀನು ಹಪ್ಳ ಅಂತೂ ಮಾಡಲಿಲ್ಲ ಅಮ್ಮ, ಅದನ್ನ ಮನೆಗಾದರೂ ಕಟ್ಬಿಡು, ಒಳ್ಳೇದಾಗುತ್ತೆ, ಬೂದ್ ಕುಂಬಳಕಾಯಿ ಮನೆಗೆ ಕಟ್ಟಬೇಕು ಅಂತ ಹೇಳ್ದ ಒಂದಿನ ಬಂದು. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ? ಅದೇನೋ ಹೇಳ್ತಾರೆ ನೋಡಿ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನೋ ರೀತಿ ಅವನು ಅನ್ನ ನನ್ಗೆ ಅವತ್ತಂದ. ಸೊ ಸರಿ ಅಣ್ಣ ಹಂಗೆ ಮಾಡ್ತೇನಿರು ಅಂತ ಹೇಳಿದೆ. ಅದಾದಮೇಲೆ ಒಂದು 4 ದಿನ ಪದೇ ಪದೇ ಕೇಳ್ದ, ಹಪ್ಳನೂ ಮಾಡಲಿಲ್ಲ ನೀನು, ಅದನ್ನು ಮನೆ ಕಟ್ಟಂದ್ರು ಅದನ್ನು ಮಾಡ್ತಾ ಇಲ್ಲ, ಕಟ್ಟು ಬೇಗ ಬಾ, ಹಂಗೆ ಇಡಬಾರ್ದು, ಅದನ್ನು ಅಲ್ಲೇ ಇಟ್ಬಿಟ್ಟು ಒಣಗಿಸ್ತೀಯ ನೀನು ಅಂತ ಹೇಳ್ದ. ಸೊ ಅವನಿಗೆ ಹೇಳ್ದೆ ನಾನು, ಇಲ್ಲ ಅಣ್ಣ ಮನೆ ಕಟ್ತೀನಿ ಅದನ್ನು, ಆದರೆ ಅದನ್ನು ಅಮಾವಾಸ್ಯೆ ದಿನನೇ ಕಟ್ಟಬೇಕು, ಯಾವಾಗಂದರೆ ಆವಾಗ ಕಟ್ಟೋಕ್ಕಾಗಲ್ಲ ಅಣ್ಣ ಅಂತ ಹೇಳಿದ್ದೆ ಅವನಿಗೆ. ಸೊ ಪದೇ ಪದೇ ಕೇಳ್ತಾ ಇದ್ದ, ಕಟ್ಟು ಹಂಗೆ ಇಡಬೇಡ ಅಂತ ಹೇಳ್ಬಿಟ್ಟು. ಸೊ ಇವಾಗ ಟೈಮ್ ಬಂದಿದೆ ಅಂತ ಹೇಳ್ಬೋದು ಆ ಬೂದುಗುಂಬಳಕಾಯಿ ಕಟ್ಟೋದು. ನಾಳೆ ಅಮಾವಾಸ್ಯೆ ನೋಡಿ, ಅದರಲ್ಲೂ ರವಿವಾರ ಅಮಾವಾಸ್ಯೆ ಬಂದಿದೆ, ತುಂಬಾ ಒಳ್ಳೆಯದು ಮನೆಗೆ ಕಟ್ಟಿದ್ರೆ ಅಂತ ಹೇಳ್ಬಿಟ್ಟು. ಇನ್ನು ನಾಳೆ ಅಮಾವಾಸ್ಯೆ ಬೆಳಿಗ್ಗೆ ಎದ್ದು ಈ ಥರ ಹಾಕೋಕ್ಕೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದು ಹಗ್ಗ ತಗೊಂಡು ಹಗ್ಗದಲ್ಲಿ ಅದನ್ನು ಒಂದು ರೀತಿ ಜೂಲ ರೀತಿ ಮಾಡಿಬಿಟ್ಟು ಅದನ್ನು ಹಾಕಿ ಇಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ನಮ್ಮ ಸೈಡಲ್ಲೆಲ್ಲ ನೆಲುವು ಅಂತ ಕರಿತೀವಿ ನಾವು, ನೆಲುವೆಲ್ಲ ಹಾಕಿ ಮೇಲ್ಗಡೆ ಕಟ್ತಾ ಇರ್ತೀವಿ ನಾವು. ಸೊ ಇಲ್ಲಿ ಕೇಳಿದ್ವಿ ನಾವು ಹೋಗಿ, ನನ್ನ ಹಸ್ಬೆಂಡ್ ಬರ್ಬೇಕಾದ್ರೆ ಎಲ್ಲಾನು ಕೇಳ್ಕೊಂಡು ಬಂದ್ರಂತೆ, ಸಿಗ್ಲಿಲ್ಲ ಇಲ್ಲಿ ನೆಲುವು ಅಂತ ಕೇಳಿದಾಗ ಸಿಗ್ಲಿಲ್ವಂತೆ. ಹಾಗಾಗಿ ಹೇಗಾದ್ರೂ ಮಾಡಿ ಏನಾದರೂ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ಕಟ್ಟಲೇಬೇಕಾಗಿತ್ತು ಅದನ್ನು. ಸೊ ಹಗ್ಗ ತಗೊಂಡು ಈ ರೀತಿ ನೆಲುವು ರೀತಿ ಶೇಪಲ್ಲಿ ಮಾಡಿಬಿಟ್ಟು ಅದಕ್ಕೆ ಮತ್ತೆ ಬೀಳಬಾರ್ದು, ಆ ಕಡೆ ಈ ಕಡೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ಎರಡು ಸಪೋರ್ಟಿವ್ ಆಗಿ ಬೇರೆ ಒಂದು ಕಟ್ಟಕ್ಕೆಲ್ಲ ಬರುತ್ತೆ ನೋಡಿ, ಏನಾದರೂ ಪಾರ್ಸಲ್ ತಂದಾಗ ಅದರಲ್ಲಿ ಕಟ್ಟಿಬಿಟ್ಟು ಕಳಿಸಿರ್ತಾರೆ. ಸೊ ಅದಂತ ವೈಯರ್ ಶೇಪ್ ಇರುತ್ತೆ ಅದು, ಅದನ್ನು ತಗೊಂಡು ಈ ಥರ ಕಟ್ಟಿದ್ದಾರೆ, ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ, ಈ ಥರ ಅದನ್ನು ರೆಡಿ ಮಾಡಿದ್ರು. ಇನ್ನು ನಾಳೆಗೆ ಅದನ್ನು ಏನು ಮಾಡ್ತೀನಿ, ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿ, ದೇವ್ರ ಪೂಜೆ ಮಾಡೋದ್ರ ಜೊತೆಗೇ ಆ ಬೂದ್ಗುಂಬಳಕಾಯಿನೂ ಕೂಡ ಪೂಜೆ ಮಾಡಿಬಿಟ್ಟು ಸೂರ್ಯ ಹುಟ್ಟೋ ಅಷ್ಟರಲ್ಲಿನೇ ನನ್ನ ಹಸ್ಬೆಂಡ್ ಕೈಯಿಂದ ಮನೆಗೆ ಅಲ್ಲಿ ಬಾಗಿಲ ಹತ್ರ ಕಟ್ಟಿಸ್ಬಿಡ್ತೀನಿ. ಸೊ ಇದನ್ನು ಕಟ್ಟುವಂಥ ವ್ಲಾಗು ನಿಮಗೆ ನಾಳೆ ನೆಕ್ಸ್ಟ್ ಡೇಗೆ ಬರುತ್ತೆ, ಅಮಾವಾಸ್ಯೆ ದಿನದ ವ್ಲಾಗು. ಸೊ ಅದನ್ನು ಕೂಡ ಮಿಸ್ ಮಾಡದೆ ನೋಡಿ.
ಸೊ ಇದಿಷ್ಟು ಇವತ್ತಿನ ವ್ಲಾಗು. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಗೊತ್ತಲ್ಲ, ವಿಡಿಯೋಗೆ ಒಂದು ಲೈಕ್ನ ಕೊಟ್ಟು ನನ್ನ ಚಾನಲ್ಗೆ ಯಾರಾದರೂ ಹೊಸದಾಗಿ ಬಂದಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನ್ನ ಲೈಫಲ್ಲಿ ನಡೆಯುವಂಥ ಎಲ್ಲ ಸಿಹಿ ಕಹಿ ಘಟನೆಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇರ್ತೀನಿ. ಹಾಗೆ ಯೂಟ್ಯೂಬ್ ಬಗ್ಗೆಯೂ ಕೆಲವೊಂದಿಷ್ಟು ನನಗೆ ಗೊತ್ತಿರೋ ರೀತಿ ಮಾಹಿತಿನೂ ಕೂಡ ಕೊಡ್ತಾ ಇರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ ನನ್ನ ಎಲ್ಲ ವೀಡಿಯೋಸ್ನು ಕೂಡ ನೀವು ಫ್ರೀಯಾಗಿ ನೋಡ್ಬೋದು. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ನಾಳೆ ಒಂದು ಅಮಾವಾಸ್ಯೆ ವ್ಲಾಗ್ನೊಂದಿಗೆ. Bye, take care.